ಪರಿಹಾರ ನೀಡದಿದ್ದರೆ ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ರೈತ ಮಹಿಳೆಯರು. hukkeri ತಾಲೂಕ್ ಮಾಸ್ತಿಹೊಳಿ ಗ್ರಾಮದ ಮುನ್ನೂರ ತೊಂಬತ್ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಹಿಡಕಲ್ ಡ್ಯಾಮಿನ ಹಿನ್ನೀರಿನಲ್ಲಿ ಮುಳುಗಡೆಯಾದ ರೈತರ ಜಮೀನಿಗೆ ಐವತ್ತು ವರ್ಷಗಳಿಂದ ಸಿಗದ ಪರಿಹಾರ ಆಕ್ರೋಶ. ಮಾಸ್ತಿಹೊಳಿ ಗ್ರಾಮಕ್ಕೆ ಸರ್ವೆ ಮಾಡಲು ಬಂದ ನೀರಾವರಿ ಇಲಾಖೆಯ ಅಧಿಕಾರಿ ಆರ್ ವಿ ತಾಳೋರ, ಎಸ್ಎಂ ಮಹಡಿವಾಲೆ ಅವರನ್ನು ತರಾಟೆಗೆ ತೆಗೆದುಕೊಂಡ ರೈತ ಮಹಿಳೆಯರು. ಐವತ್ತು ವರ್ಷಗಳಿಂದ ಬಂದು ನೋಡುವುದೇ ಆಯಿತು, ಕೇವಲ ಭರವಸೆ ಕೊಡುವುದು ಅಷ್ಟೇ ಆಯಿತು ನಿಮ್ಮಿಂದ. ನಮಗೆ ಪರಿಹಾರ ನೀಡುತ್ತೆರೆಂದು ಭರವಸೆ ಇಲ್ಲ. ನೀವು ಈಗಲೇ ನಮಗೆ ಪರಿಹಾರ ನೀಡಬೇಕು, ಇಲ್ಲವೆಂದರೆ ನಿಮ್ಮ ಮುಂದೆ ವಿಷ ಕುಡಿದು ಸಾಯುತ್ತೇವೆ, ಇಲ್ಲದಿದ್ದರೆ ಹಿಡಕಲ್ ಡ್ಯಾಮ್ ಅನ್ನು ನಾವು ಒಡೆಯುತ್ತೇವೆ ಎಂದು ಆಕ್ರೋಶ ಹೊರಹಾಕಿದ ಮಹಿಳೆಯರು. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಹೈಕೋರ್ಟ್ ಆದೇಶದ ಮೇರೆಗೆ ನಡೆಸಿದ ಸರ್ವೆ, ಅದೇ ಸರ್ವೆ ಮರುಪರಿಶೀಲನೆ ಮಾಡಿದ ಅಧಿಕಾರಿಗಳು. ಅಧಿಕಾರಿಗಳ ಬೆವರು ಇಳಿಸಿದ ರೈತ ಮಹಿಳೆಯರು.
ಸರ್, ಇದ ಇದ ಅಂತ ತಿಳ್ಕೊಂಡಿದ್ದೇವ್ರಿ. ಈಗ ಇಪ್ಪತ್ತೆಂಟು ಫೈನಲ್ ಅಂತ ತಿಳ್ಕೊಂಡೇವ್ರಿ. ಆದ್ರೂ ನೀವು ಫೈನಲ್ ಮಾಡೋದಿಲ್ರಿ ಇದನ್ನು ಸರ್. ನಾವು ಇಪ್ಪತ್ತೊಂಬತ್ತು ತಾರೀಕಿಗೆ ಬಂದು ಕಾಸು ಪ ಬಂದು ನಿಮ್ಮ ಮನೆ ಮುಂದೆ ಕುಂತು ಔಷಧ ಕುಡಿದಂತ ಗ್ಯಾರಂಟಿ ಐತ್ರಿ ಸರ್. ನಾವು ಇನ್ಕ ತಕ ನಾಲ್ಕು ನಾಲ್ಕು ಮಕ್ಳು ಹಾಡ್ದೇವ್ರಿ. ಒಂದು ಎಕರೆದಾಗ ಒಂದು ಚೀಲ ಜೋಳ ಬೆಳೆಯನಿಲ್ರಿ. ನಮ್ಗೆ ಇನ್ಕ ತಕ ಸಾಕಾಗೈತ್ರಿ. ಕಲ್ಲು ನೋಡ್ರಿ, ಮುದುಕಿಯರ್ಗೆಲ್ಲ ಕಲ್ಲು ಒಗದ್ ಒಗದ್ ಅವರೆಲ್ಲ ಸತ್ತು ಹೋದ್ರಿ. ಇನ್ನು ಇನ್ಕ ತಕ ನಮಗೂ ಪರಿಹಾರ ಇಲ್ಲ ರೀ. ಏನು ಪರಿಹಾರ ಕೊಟ್ಟು ಹೋಗ್ತೀರಿ? ನಮ್ಗೆ ಪರಿಹಾರ ಕೊಟ್ಟು ಹೋಗ್ಬೇಕ್ರಿ ಸರ್. ಇನ್ಕ ತಕ ಸಾಕು ಸಾಕಾಗಿ ಹೋಗೈತ್ರಿ. ಒಂದು ಚೀಲ ಜೋಳ ಬೆಳೆ ಹಾ, ಒಂದ್ ಎಕರೆ ನಾಲ್ಕೈದು ಮಂದಿ ಅದೇವ್ರಿ ನಾವು.
ಮಂದಾರ ಮಾತ್ರ ಅಷ್ಟು.
ನಾಲ್ಕೈದು ಮಂದಿ ಏನು ಹೊಟ್ಟೆ ತುಂಬಿಸ್ಕೊರೋನ್ರಿ?
ಅರ್ಧ ಎಕರೆ ಮನಸ್ತೈತಿ, ಅರ್ಧ ಎಕರೆ ಉಳಿತೈತಿ.
ಒಂದ್ ಎಕರೆ ಮುಣಗ್ತೈತ್ರಿ, ಒಂದ್ ಅರ್ಧ ಎಕರೆ ಅಟ್ಟ ಉಳಿತೈತ್ರಿ. ಏನೋ ಬೆಳೆಯೋದಿಲ್ರಿ ಅದ್ರಾಗ. ಬರೀ ಕಲ್ಲು ಭೂಮಿಯಾಗ ಏನು ಬೆಳ್ಸೋಣ ಹೇಳ್ರಿ ನಾವು. ಏನೇನು ಬೆಳಗಾವಿಗೆ ಹೋಗ್ಬೇಕಾರ ಐವತ್ತು ಅರವತ್ತು ರೂಪಾಯಿ ಗಾಡಿ ಖರ್ಚು ಆಗ್ತೈತ್ರಿ. ಏನು ಮಕ್ಳ ತಗೊಂಡ್ ಎಲ್ಲಿ ಹೋಗೋಣ್ರಿ? ಈ ಬಿಸಿಲು ಏನಾಗೈತಿ ನೋಡತ್ರಿ. ಇಲ್ಲಿ ಕಲ್ಲಾಗ ಏನು ಬೆಳಿತೈತಿ ಹೇಳ್ರಿ. ಒಂದು ಎಕರೆದ ಅದು ನೀರು ತಂದು ನಿಲ್ಸಾತೇರಿ. ಇನ್ನು ಮುಂದೆ ನಮಗೆ ಆಗೋದಿಲ್ಲ ಅಂದ್ರೆ ಆಗೋದಿಲ್ರಿ ಸರ್. ಎಣ್ಣೆ ಕುಡಿದು ಸಾಯಾರ ನಿಮ್ಮ ಮನೆ ಮುಂದೆ ಬಂದು ಕುಡಿಯಾರ ನೋಡ್ರಿ ಸರ್.
ಹಳಿ ಭೂಮಿ ಬಿಟ್ಟು ಬಿಡ್ರಿ ನಮ್ಮ.
ಇಪ್ಪತ್ತೆಂಟನೇ ತಾರೀಕು ಒಳಗೆ ಇವ್ರು ಏನಾದ್ರು ನಿಮ್ಮ ಪರಿಹಾರ ಇದು ಇಪ್ಪತ್ತೊಂಬತ್ತಕ್ಕೆ
ತೋರ್ಸಬೇಕಾರ ನಮಗ ಹೇಳಬೇಕ್ರಿ. ನಾವು ಹೋಗಾರನಾರಿ. ಇಪ್ಪತ್ತೊಂಬ ಇಪ್ಪತ್ತೆಂಟು ಒಳಗೆ ಆತ್ರಿ ಆತ್ರಿ. ಇಪ್ಪತ್ತೊಂಬತ್ತು ತಾರೀಕಿಗೆ ನಾವು ಅವ್ರ ಮನೆಗೆ ಹೋಗಿ ಕುಡ್ರಾರ. ಔಷಧ ತಗೊಂಡ್ ಕುಡಿಯಾರ ಅಂದ್ರೆ ಕುಡಿಯಾರ, ಎಲ್ಲಾರನ ಹೋಗಾರ ನಾವು.
ಈಗ ಸಾಹೇಬ್ರು
ಹೇಳಿದಾರೆ ಅಂತ ಫೈನಲ್.
ಈಗ ಅದ ಸ್ಥಿತಿ ಐತ್ರಿ ಸಾಹೇಬ್ರ. ಏನ್ ಕತ್ತ ಎಟ್ ದುಡಿಯೋರಿ, ಎಟ್ ದುಡಿಯೋರ್ ನಾ ಕಾಣೋದಿಲ್ರಿ, ಹಿಡ್ಯಾಕೋದಿಲ್ಲ ಮಾಡಿಬ್ಬರ ಇದ್ರ ಆದ್ರಿ. ಈಗ ನಾಲ್ಕೈದು ಮಂದಿ ಹೆಣ್ಣು ಮಕ್ಳು ಅದ, ಅವ್ರು ಹೆಂಗ ತುಂಬ ಸರ್? ನಿಮಗಾರಿ ತಿಳಿತೈತಿಲ್ರಿ. ನಮಗೆ ವಾರ ಬಂದೈತ್ರಿ. ನಮ್ಮ ಹತ್ತಿ ಎಣ್ಣೆ ತಗೊಂಡ್ ಸಾಹೇಬ್ರ ಆಫೀಸ್ ನಾವು ಆ ಸರ್ಕಾರ ತಗೊಂಡ್ ಸಾಹೇಬ್ರ ನೋಡ್ರಿ ಸರ್. ಇಲ್ಲ ಚಲೋ ಆಗ್ತೈತಿ.
ಎಷ್ಟ್ ರೊಕ್ಕ ಬರ್ತಾವ ಅಟ್ರಾಗ್ರಿ. ಎರಡ್ ಎಕರೆ ನಮ್ದು ಎಷ್ಟ್ ಬರ್ತೈತಲ್ಲ ಅಟ್ ಕೊಡ್ತೇವೆ ಅಂತ ಹೇಳಿದಾರ್ರಿ ಅವ್ರು. ಅದ್ರೊಳಗೆ ರೀ ಅರ್ಧ ಎಕರೆ ಹೋಗ್ತೈತ್ರಿ, ಅರ್ಧ ಎಕರೆ ಬಂದ್ರನು ರೀ ಒಂದ್ ಎಲ್ಲ ಹೋಗ್ತೈತ್ರಿ. ಹೋದ್ರನು ರೀ ಅದ್ರೊಳಗೆ ನಮ್ಗೆ ಒಂದು ಬೆಳಿಗ್ ಬೆಳೆಯನಿಲ್ಲ.
ಫೆಬ್ರವರಿ ಇಪ್ಪತ್ತೆಂಟರವರೆಗೆ ನಿಮ್ಮ ಸಮಸ್ಯೆಗೆ ಬಗೆಹರಿಸುತ್ತವೆ ಎಂದು ಹೇಳಿದ ಅಧಿಕಾರಿಗಳು, ಫೆಬ್ರವರಿ ಇಪ್ಪತ್ತೆಂಟರವರೆಗೆ ನಮಗೆ ಪರಿಹಾರ ದೊರಕದೆ ಹೋದರೆ ಮರುದಿನವೇ ಜಿಲ್ಲಾಧಿಕಾರಿ ಕಚೇರಿ ಹಾಗೂ ನೀರಾವರಿ ಇಲಾಖೆಯ ಕಚೇರಿ ಮುಂದೆ ವಿಷ ಕುಡಿದು ಸಾಯುತ್ತೇವೆ ಎಂದು ಹೇಳಿದ ರೈತ ಬಾಳೇಶ್ ಮಾವನೂರಿ.
ಇದು ಭಾಳ ಹಳೆಯ ಪ್ರಕರಣ ಆಗಿದ್ರಿಂದ ಎಲ್ಲ ದಾಖಲೆಗಳು ಹುಡುಕ್ಬೇಕು, ಮಾಡಬೇಕು. ನಮಗೂ ಸ್ವಲ್ಪ ಉಸಿರಾಕಿ ಇರಬೇಕು. ನಾವೀಗ ಸುಮಾರು ಎರಡು ತಿಂಗಳಿಂದ ಅದನ್ನು ಅದ್ರ ಬಗ್ಗೆ ಎಲ್ಲ ಆಫೀ ಆಫೀಸ್ಗಳಿಗೆ ಹೋಗಿ ಹುಡುಕಕ್ಕೆ ಹಚ್ಚಿ ಮಾಡಿ ಎಲ್ಲ ಸಾಕಷ್ಟು ನಮ್ಮವರು ಕೆಲಸ ಮಾಡಿ ದಾಖಲೆಗಳು ತೆಗಿತಾರೆ.
ನಿಮ್ಮ ಗಮನಕ್ಕೆ ಬಂದು ಎಷ್ಟು ವರ್ಷ ಆಯ್ತು ಸರ್ ಇದು? ಎಷ್ಟು ದಿನ ಆಯ್ತು ಸರ್?
ಅಲ್ಲ, ನಾನು ಅಲ್ಲಲ್ಲ, ನಾನು ಏಪ್ರಿಲ್ ನಂತರ ಚಾರ್ಜ್ ತೊಗೊಂಡೇನಿ ರೀ.
ಅಂದ್ರೆ ನೀವು ಅಂದ್ರೆ ಈ ಡಿಪಾರ್ಟ್ಮೆಂಟ್ ಇಲ್ಲಿ ಬಂದಾಗ.
ಅದ ನಂತರ ಈಗ ಭಾಳ ಹಳೆಯ ದಾಖಲೆಗಳಿಂದ ಹುಡುಗ
ಅಲ್ಲ, ನಮ್ಮ ಪ್ರಪೋಸಲ್ ಅಂದ್ರೆ ಆಲ್ರೆಡಿ ಅಕ್ವಿಷನ್ ಆಗೋಗಿದೆ. ಅಂದ್ರೆ ಈಗ ಪಾಪ ಅವ್ರಿಗೆ ಪರಿಹಾರ ಧನ ಕೊಟ್ಟಿಲ್ಲ ಅಂತಂದ್ರೆ ಪರಿಹಾರ ಧನ ಎಸ್ ಎಲ್ ಆಫೀಸ್ ಆಗಿರ್ತದೆ, ನಮ್ಮ ಕಡೆ ಯಾವ್ದು ಇರಂಗಿಲ್ಲ. ಈಗ ಅವರು ಕೊಟ್ಟಾರೋ ಇಲ್ಲ, ಅವರು ಅಂದ್ರೆ ಮುಂದೆ ಹೋಗ್ಬಿಡ್ತದೆ.
ಇಲ್ಲ, ಅವು ಇವ್ರದ್ದು ಏನೈತಿ ನೂರ ಹದ್ ಅಲ್ಲ ನೂರ ಹದಿನಾರು ಸರ್ವೆ ನಂಬರ್ ಬಗ್ಗೆ ಐತಲ್ಲ, ಅದನ್ನು ನಮಗೂ ಫಾರೆಸ್ಟ್ ಆಗಿತ್ತು, ಅದು ಡಿಫಾರೆಸ್ಟ್ ಮಾಡಿ ಕೊಟ್ಟಾರಂತ ಅಷ್ಟೇ ನಮ್ಗೆ ಗೊತ್ತಿತ್ತು.
ಚೇಂಜ್ ಆಗಿದೆ.
ಮುಳುಗಡೆ ಆಗ್ತೈತೆ ಅನ್ನೋದು ನಾವು ಇವತ್ತು ಬಂದಮೇಲೆ.
ಮಕ್ಕಳದ್ದು ಕೇಳಿದ್ದೀನಿ. ಈಗ ನಮಗೆ ಅವ್ರು ಯಾವುದೇ ದಾಖಲೆ ಕೊಟ್ರೆ ಸರ್ಟಿಫೈ ಮಾಡಿ ಕೊಡಲಿ. ಸರ್ಟಿಫೈ ಮಾಡಿ ಕೊಡ್ದಿಂದ ಆ ಥರದ್ದು ಒರಿಜಿನಲ್ ತೋರಿಸ್ಲಿ. ಸುಳ್ಳು ಸುಳ್ಳು ಜಿರಾಕ್ಸ್ ಕಾಗದ ಮೇಲೆ ಅನ್ಕ ನಾವು ಒಪ್ಪೋದಿಲ್ಲ ರೀ. ತಿಳಿತಿಲ್ಲ? ಗೌರ್ಮೆಂಟ್ ದಾಖಲೆ ಕೊಡ್ಬೇಕಾದ್ರೆ ಸರ್ಟಿಫೈ ಬೇಕೋ ಬೇಡ್ರಿ? ಬೇಕಿಲ್ಲ ರೀ? ಸಿಗ್ನೇಚರ್ ಬೇಕು ರೀ. ಹ್ಞೂ, ಸಿಗ್ನೇಚರು ಸರ್ಟಿಫೈ ಇದ್ದದ್ದು ಕೊಡ್ರಿ, ಅದನ್ನ ಒರಿಜಿನಲ್ ತೋರಿಸ್ಲಿ. ರೊಕ್ಕ ಕೊಟ್ಟಿದ್ದಾವ ಅಂತೇಳಿ ಅವ್ರದ್ದು ಕ್ಲಿಯರ್ ಇತ್ತಂದ್ರೆ ನಾವು ಒಟ್ಟು ರೊಕ್ಕ ಕೇಳಂಗಿಲ್ಲ, ಏನೂ ಇಲ್ಲ. ಇರಲಿಲ್ಲ ಅಂದ್ರೆ ಇಪ್ಪತ್ತೆಂಟಕ್ಕೆ ಇವ್ರು ಹೇಳ್ದಂಗೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ನೋಡ್ತಾವೆ ರೀ. ಒಂದು ತಾರೀಕಿಂದ ಸಿ ಎ ಆಫೀಸ್ ಮುಂದೆ ಅದು ಮುಂದಿಂದ ಹೇಳೋದಿಲ್ಲ ರೀ. ಅದು ಇಡೀ ಗೌರ್ಮೆಂಟ್ ಅಲ್ಲಿ ಬರುವಂಗೆ ಮಾಡ್ತಾನೆ ರೀ. ಎಮ್ ಡಿ ಮೊದಲೇ ಸಸ್ಪೆಂಡ್ ಎಮ್ ಡಿ ರೀ, ಮೊನ್ನೆ ಯಾರೋ ಹೇಳ್ದಾನೆ. ಎರಡನೇ ಸಿ ಎ ಒ ತಿಳಿದಿಲ್ಲ ರೀ. ಔಷಧ ಬಾಟ್ಲ ತೊಗೊಂಡು ಅವ್ರು ಯಾರ್ಯಾರನ್ನ ಏನೇ ಮಾಡ್ಬೇಕು ನಮ್ಗೆ ಗುರ್ತೈತಿ, ಕಳ್ಸೋಲ್ಲ. ಯಾಕಂದ್ರೆ ಪಾಪ ಅವ್ರ ಊರಿಗೆ ಬಂದಾರ, ಅವ್ರಿಗೆ ಏನು ಅನ್ನಕ್ಕೆ ಬರೋದಿಲ್ಲ. ಅವ್ರನ್ನ ಸರಿ ಅವ್ರ ಕೆಲಸ ಮಾಡ್ಕೊಂಡು ಹೋಗಲಿ. ನಮ್ಗೆ ಕರೆಕ್ಟ್ ಸರ್ಟಿಫೈ ಮಾಡಿ ಒರಿಜಿನಲ್ ಡಾಕ್ಯುಮೆಂಟ್ ಎಲ್ಲ ತೋರಿಸ್ರು ನಾವು ಸುಮ್ಮನೆ ಇರ್ತೇವೆ ರೀ. ಇಲ್ಲ ಅಂದ್ರೆ ಇನ್ನು ಯಾವುದೇ ಕಾರಣಕ್ಕೆ ಸುಮ್ಮನೆ ಇರೋದಿಲ್ಲ.
ಈ ಸಂದರ್ಭದಲ್ಲಿ ಶಾಂತವ್ವ ಗಸ್ತಿ, ಕಮಲವ್ವ ಇರಗಾರ, ಈರವ್ವ ಮಿಂಡ್ರೋಳಿ, ಶಿವಲೀಲಾ ಗುರವ್, ಬರಮ ಕಮತಿ, ನಿಂಗಣ್ಣ ಮಾವನೂರಿ, ನಿಂಗಪ್ಪ ಗೋಣಿ ಸೇರಿದಂತೆ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ರಿಪೋರ್ಟರ್ ಕಲ್ಲಪ್ಪ ಪಾಮನಾಯಿಕ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.